ಹಾಯ್, ನಮಸ್ಕಾರ. ಯಾನ್ ನಿಕಲ್ನ ಅರ್ಜುನ್ ಕಾಪಿಕಾಡ್. ಸೊ ಎನ್ನರ್ದೆಲ್ಲ ಜಾಸ್ತಿ ಪರಿಚಯ ತಿನ್ನಂಚಿನ ಮನುಷ್ಯ ತೇರನ್ನು ಪಂಡ ನಮ್ಮ ಸ್ಯಾಮ್ಯುಯಲ್ಸ್. ದೂರದ USA ಇರ್ದು ಬೈದೇರು. ಸೊ ಅರ್ನ ಬಗ್ಗೆ ಗೊತ್ತಿಜ್ಜಂದಂಚಿಂದ ನಮ್ಮ ತುಳುವೇರು ಬಾರಿ ಕಮ್ಮಿ ಜನ ಒಪ್ಪುನಿತ್ತೆ. ಮಸ್ತ್ ಹೆಮ್ಮೆ ಆಪುಂಡು. ನಮ್ಮ ಒಂಜಿ ಅಪ್ಪೆ ಭಾಷೆ ತುಳುತ್ತ ಆ ಒಂಜಿ ಕಂಪ್ಲೀಟ್ ಐತ ಬಗ್ಗೆ ಅರ್ಥ ಮಂತೊಂದು, ಐತ ಮಹತ್ವನ ಅರ್ಥ ಮಂತೊಂದು, ಅವೇನು ಕಲ್ತದು, ಐತೊಟ್ಟಿಗೆ ಲಿಪಿನ್ಲ ಕಲ್ತೊಂದು ಇನಿಕ್ ಮಾತೆರ್ನಲ್ಲ ಮನಸ್ಸು ಗೆದ್ದಿನಂಚಿಂದ ಸ್ಯಾಮ್ಯುಯಲ್ಸ್ ಇನಿ ಮಸ್ತ್ ಖುಷಿ ಆಪುಂಡು. ಆರೆ ನಾನು ಇನಿ ತಿಕ್ಕೆರ ಬತ್ತಾರೆ. ಸೊ ಆರು ಇನಿ ಒಲ್ಲ ತಿಕ್ಕು ಜೇರಣ ಒಂಜಿ ರಡ್ಡ್ ಮೂಜಿ ದಿನಟ್ ಯಾನೇರನ್ ತಿಕ್ಕೆರತ್ತೆ. ಮಸ್ತ್ ಖುಷಿ ಅನ್ ಸ್ಯಾಮ್ಯುಯಲ್ಸ್. <laughs> ಸೊ ಅರ್ನಂಚಿಂದ ಒಂಜಿ ಪ್ರತಿಭೆ ಅಂದೆ ಪನೊಲಿ. ಇದು ಬೇಸಿಕಲಿ ನಾನು ಇತ್ತೆ ಪಂಡಿನಾತ್ರೆ ಯಾರು ನಾನು ಒಂಚೂರು ಜಾಸ್ತಿ ತುಳು ಕಲ್ತೇರಂದಾಂಡ ಎಂಕ್ಲನ ಬಂಜಿಗೆ ಪೆಟ್ಟು ಹಾಕುವೇರು ಯಾರು. ಗ್ಯಾರಂಟಿ ತುಳು ಪಿಕ್ಚರ್ ಹೀರೋ ಆಪೇರು ಯಾರು. <laughs> ಸೊ thank you Samuels, ಎಂಕಲ್ನ ಒಂಜಿ ತುಳು ಭಾಷೆಗೆ ಈತ ಒಂಜಿ ಮಹತ್ವನ ಕೊರ್ನೈಕ್. ಅವೇ ಮಸ್ತ್ ಕಡೆಟ್ ಇರ್ನ ಸುದ್ದಿ ಅವನು ದಾಯೆಗಂದು ಪಂಡ ಈರೊಂಜಿ ಪರ್ಫೆಕ್ಟ್ ಎಕ್ಸಾಂಪಲ್ ಆದುಲ್ಲಾರು. ಏರು ಪೂರ ನಮ್ಮ ತುಳು ಭಾಷೆನ ಕಲ್ತದು ಗೊತ್ತಿಜ್ಜಂದಿಲ್ಲ ಪಂಡ ಕಲ್ತಿದ್ದೀಜೇರು. ಸೊ ಅಕ್ಲೆ ಮಾತೆರೆಗ್ಲೆ ಒಂಜಿ ಮಲ್ಲ ಉದಾಹರಣೆ ನಮ್ಮ ಸ್ಯಾಮ್ಯುಯಲ್. ಸೊ ತುಳು ಭಾಷೆನ ಪಾತೆರ್ಲೆ ಒರಿಪಾಲೆ ಅಂದ್ ಪನ್ಪುನತ್ ಕಲ್ಪ್ಲೆ ಅಂದಲ ಪಂಡದು ಇನಿ ಸ್ಯಾಮ್ಯುಯಲ್ಸ್ ರೂಮ್ ಅಲ್ದೇರ್. So thank you so much ಕೊಡೋರ ಇರೆಗ್. ಆ್ಯಂಡ್ ಏಪಲ್ ಎಂಚಿನ ಪ್ರೀತಿ ಉಪ್ಪಾಡು ಇರ್ನ.